ಇದೇ ತಿಂಗಳು ಹದಿಮೂರನೇ ತಾರೀಕು ಜಮ್ಮುದಲ್ಲಿ ಇಡೀ ದೇಶದ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಎಲ್ಲ ಹಿಂದೂ ಸಂಘಟನೆಗಳು, ಹಿಂದೂ ನೇತಾರರು, ಹಿಂದೂ ಅನುಭವಸ್ಥರು, ಹೋರಾಟಗಾರರು ಎಲ್ಲರೂ ಒಂದು ಸಮ್ಮೇಳನವನ್ನು ಪನೂನ್ ಕಾಶ್ಮೀರ್ ಅಂತನ್ನುವಂಥದ್ದು ಸಂಘಟನೆ ಇಟ್ಕೊಂಡಿದೆ. ಮುಖ್ಯವಾಗಿ ಮುನ್ನೂರ ಎಪ್ಪತ್ತನೆಯ ವಿಧಿ ರದ್ದಾದ ನಂತರ ಆರು ವರ್ಷದ ನಂತರವೂ ಕೂಡ ಯಾರು ಅಲ್ಲಿಂದನ ಒದ್ದು ಓಡಿಸಿದ್ರು ಅವರನ್ನು ವಾಪಸ್ ಪ್ರತಿಷ್ಠಾಪನೆ ಮಾಡುವಂಥ ಪ್ರಕ್ರಿಯೆ ಆಗಿಲ್ಲ. ಮತ್ತು ಅಲ್ಲಿ ಇರುವಂಥ ಹಿಂದೂ ಸಂತ್ರಸ್ತರಿಗೆ ಯಾವುದೇ ರೀತಿಯ ರಕ್ಷಣೆ ಆಗಲಿ, ಅನುಕೂಲ ಆಗಲಿ ಇಲ್ಲಿಯವರೆಗೆ ಕೇಂದ್ರ ಸರ್ಕಾರ ಒದಗಿಸಿಲ್ಲ. ಸೊ ಆ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರದ ವಿರುದ್ಧನೇ ಅಲ್ಲೊಂದು ದೊಡ್ಡ ಸಮ್ಮೇಳನವನ್ನು ಯೋಜನೆ ಮಾಡಿದ್ದಾರೆ. ಕರ್ನಾಟಕದಿಂದ ಶ್ರೀರಾಮ್ ಸೇನೆ ಸಂಘಟನೆಯಿಂದ ನಾನು ಮತ್ತು ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ಗಂಗಾಧರ ಕುಲಕರ್ಣಿ ಇಬ್ಬರು ಪ್ರತಿನಿಧಿಗಳು ಭಾಗವಹಿಸ್ತಾ ಇದ್ದೀವಿ. ಸೊ ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಆಂದೋಲನ ತಗೊಳ್ಳುವಂಥ ಪ್ರಕ್ರಿಯೆಯಲ್ಲಿ ಅಲ್ಲಿ ನಿರ್ಣಯಗಳ ಆಗಬಹುದು ಅಂತನ್ನುವಂಥದ್ದು ಈ ಸಾರ್ವಜನಿಕವಾಗಿ ನಾನು ಗಮನಕ್ಕೆ ತರ್ತಾ ಇದ್ದೀನಿ.